ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ ನಿಮಗೆ ಅವಮಾನವಾಗುತ್ತೆ. ಮಕ್ಕಳ ಬಗ್ಗೆ ಹೆಚ್ಚು ಗಮನವನ್ನು, ಎಚ್ಚರಿಕೆಯನ್ನು ವಹಿಸಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ತರಕಾರಿ ವ್ಯಾಪಾರಿಗಳಿಗೆ ಲಾಭ ಇರುವಂಥದ್ದು. ಕುಟುಂಬದಲ್ಲಿ ಚಿಕ್ಕ ವಯಸ್ಸಿನ ಮಕ್ಕಳ ಜೊತೆಯಲ್ಲಿ ಬಹಳ ಸೌಹಾರ್ದದಿಂದ, ಖುಷಿಯಿಂದ, ಸಂತೋಷದಿಂದ ಕಾಲವನ್ನು ಕಳೀರಿ ಅಂತ ಅರ್ಥ. ಆದರೆ ಯಾವುದೂ ಕೂಡ ಕಾರ್ಯಗತ ಆಗದೇ ಇರತಕ್ಕಂತಹದ್ದು ಮನಸ್ಸಿಗೆ ತುಂಬ ಬೇಸರವನ್ನು ತರುತ್ತೆ ಅಂತ ಅರ್ಥ. ಹಣ ಹೆಚ್ಚು ಖರ್ಚಾಗ್ತಕ್ಕಂಥದ್ದು, ಹಣವನ್ನು ಖರ್ಚು ಮಾಡೋದಕ್ಕೆ ಹಿನ್ನಡೆ ಆಗುವಂಥದ್ದು, ಅಥವಾ ನೀವು ಹಣ ಖರ್ಚು ಮಾಡೋದಕ್ಕೆ ಮನಸ್ಸು ಮಾಡದೇ ಇರತಕ್ಕಂಥದ್ದು, ಇದರಿಂದ ಅವಮಾನಕ್ಕೀಡಾಗ್ತೀರಿ. ಹಣದ ವಿಚಾರದಲ್ಲಿ ಅವಮಾನವಾಗುತ್ತೆ ಅಂತ ಅರ್ಥ. ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತೀರಿ. ವಾಹನಗಳ ವಿಚಾರದಲ್ಲಿ ಜಾಗ್ರತೆ, ವಾಹನ ಚಾಲನೆ ಆಗ್ಬೋದು, ವಾಹನ ಖರೀದಿ ಆಗ್ಬೋದು ಇತ್ಯಾದಿಗಳಲ್ಲಿ ಜಾಗ್ರತೆಯನ್ನು ವಹಿಸಿ ಆಂಜನೇಯ ಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ಸಮಾಜದಲ್ಲಿ ಜನ ನಿಮ್ಮನ್ನ ಗೌರವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದೆ. ಈ ಚಿಕ್ಕ ಮಕ್ಕಳಿಗೆ ಹೆಚ್ಚು ಸಮಸ್ಯೆ ಆಗುವಂತಹ ದಿವಸ ಇದಾಗಿರುತ್ತೆ. ಮೇಲಧಿಕಾರಿಗಳ ಜೊತೆಗೆ ಮೇಲಧಿಕಾರಿಗಳ ಒಂದು ಒಡನಾಟಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅವರ ಜೊತೆಯಲ್ಲಿ ಪ್ರೀತಿ, ವಿಶ್ವಾಸ, ಗೌರವ ಇತ್ಯಾದಿಗಳಿಂದ ನಡ್ಕೊಳ್ಳಿ. ಅವರ ಜೊತೆಯಲ್ಲಿ ಬಹಳ ವಿಧೇಯರಾಗಿರಿ ಅಂತಕ್ಕಂಥದ್ದು. ಯಾವುದಾದ್ರೂ ಸಂದರ್ಭದಲ್ಲಿ ನಿಮಗೇನಾದರೂ ಹೊರಗಡೆ ಬೇರೆಯವರ ಜೊತೆಯಲ್ಲಿ ಮಾತನ್ನು ಆಡಬೇಕು, ಅವರಗಳ ಜೊತೆಯಲ್ಲಿ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಬೇಕು ಅಂತಿದ್ರೆ ಅದಕ್ಕೆ ಹೆಚ್ಚಿನ ಅವಕಾಶ ಆಗುವಂಥದ್ದಿದೆ. ಕೆಲಸದಲ್ಲಿ ನಿಮ್ಮ ಗುಣಮಟ್ಟ ಸುಧಾರಣೆಯಾಗ್ತಕ್ಕಂತಹದ್ದಿದೆ. ಮಕ್ಕಳ ಬಗ್ಗೆ ಹೆಚ್ಚಿನ ಎಚ್ಚರಿಕೆ ಇರಲಿ ಅಂತಕ್ಕಂಥದ್ದು. ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಎಲ್ಲವೂ ಕೂಡ ನಿರ್ವಿಘ್ನವಾಗಿ ನಡೆದು ನಿಮಗೆ ಯಶಸ್ಸು ಕೀರ್ತಿ ಸಿಕ್ಕಲಿ, ಗಣಪತಿಯ ಅನುಗ್ರಹವಾಗಲಿ, ಶುಭವಾಗಲಿ. ಮಿಥುನ ರಾಶಿ, ನಿಮ್ಮ ಪೂರ್ವಿಕರು ಮಾಡಿದಂತಹ ಪುಣ್ಯ ಸಂಚಯ ಏನಿದೆ ಅಥವಾ ಅದರ ಫಲ ನಿಮ್ಮನ್ನು ಕಾಪಾಡ್ತಾ ಇದೆ ಅಂತ ಹೇಳಿ ಹೇಳಬೇಕು. ವಿಶೇಷವಾಗಿ ನಿಮಗೆ ಇರತಕ್ಕಂತಹ ಆ ಪುಣ್ಯದ ಫಲ ನಿಮ್ಮ ಎಲ್ಲ ವಿಚಾರಗಳಿಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಸಾಲದ ವಿಚಾರ ಬೇಡ, ಹಾಗೆ ಕೆಲಸದ ಬಗ್ಗೆ ಹೆಚ್ಚು ಗಮನ ಇರಲಿ. ನೌಕರಿಯಲ್ಲಿ, ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಸಿಕ್ಕುವಂಥದ್ದಾಗುತ್ತೆ. ಗ್ರಹಗತಿಯಿಂದ ನೌಕರಿಯಲ್ಲಿ, ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ನಿಮಗೊಂದಷ್ಟು ಹಿನ್ನಡೆ ಅಥವಾ ವ್ಯತ್ಯಾಸ, ಬದಲಾವಣೆ, ಆಯಾಸ, ಹೀಗೆ ನಾನಾ ರೂಪವಾದಂತಹ ಭೂತಚೇಷ್ಟೆಗಳು ಕಾಣಬಹುದು ಅಂತ ಹೇಳಿ ಹೇಳಬೇಕು. ಹಳೆಯ ಸಾಲವನ್ನು ಮರುಪಾವತಿ ಮಾಡೋದಕ್ಕೆ ನಿಮಗೆ ತೊಂದರೆ ಆಗಬಹುದು, ಅವಮಾನವಾಗುತ್ತೆ, ಇದನ್ನು ಗಮನಿಸಬೇಕು. ತಾಯಿಯವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಇರಲಿ. ಮಾತಾ ಲಲಿತಾ ಪರಮೇಶ್ವರಿಯನ್ನ ಆರಾಧನೆ ಮಾಡಿ, ಪ್ರಾರ್ಥನೆ ಮಾಡಿ, ಶುಭವಾಗಿ.
ಕರ್ಕಾಟಕ ರಾಶಿ, ಮನೆಯ ಸದಸ್ಯರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸವನ್ನು ಹೆಚ್ಚು ಮಾಡಿಕೊಳ್ಳಿ. ನಿಮ್ಮ ಪ್ರಗತಿಯಲ್ಲಿ ನಿಮ್ಮ ಪೂರ್ವ ಸುಕೃತವೇ ಸರಿ, ಹಿಂದೆ ಮಾಡಿದಂತಹ ಹಿಂದಿನ ಜನ್ಮದ ಪುಣ್ಯಶೇಷ ನಿಮ್ಮ ಪ್ರಗತಿಗೆ ಕಾರಣ ಅಂತ ಹೇಳಿ ಹೇಳಬೇಕು. ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾದಂತಹ ದಕ್ಷತೆಯನ್ನು, ಪ್ರತಿಭೆಯನ್ನು ತೋರಿ ಜಯಶೀಲರಾಗ್ತೀರಿ. ಮನಸ್ಸಿಗೆ ಸಮಾಧಾನ ಆಗುವಂತಹದ್ದು. ನಿಮ್ಮ ನಿರಂತರ ಪ್ರಯತ್ನ, ಹಿರಿಯರ ಆಶೀರ್ವಾದ ಈಗ ಫಲಿಸುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ನಿಮ್ಮ ಗುರಿಯ ಬಗ್ಗೆ ಆಶ್ಚರ್ಯ ಆಗುವಂಥದ್ದಿದೆ. ಮನೆಯ ವಾತಾವರಣ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಅದನ್ನು ಗಮನಿಸ್ಕೊಳ್ಳಿ. ಮನೆಯ ವಾತಾವರಣಕ್ಕೆ ಸ್ವಲ್ಪ ಮಟ್ಟಿಗಾದರೂ ಸರಿಯಾಗುವ ಹಾಗೆ ಪ್ರಯತ್ನವನ್ನು ಮಾಡಿ. ಸದ್ಗುರು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡಿ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವ ರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ಸಿಂಹರಾಶಿ, ವಾತಾವರಣದ ವ್ಯತ್ಯಾಸದಿಂದ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಯಗಳಾಗುವಂಥದ್ದು. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಇರಲಿ, ಜಾಗ್ರತೆ ಇರಲಿ ಎನ್ನುವಂಥದ್ದು. ಕಡಿಮೆ ರಕ್ತದೊತ್ತಡ, ಲೋ ಬಿ ಪಿ ಇರ್ತಕ್ಕಂಥವ್ರು ಜಾಗ್ರತೆಯನ್ನು ವಹಿಸಿ ವೈದ್ಯರ ಸಲಹೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅನ್ನುವಂಥದ್ದು. ಬೇರೆಯವರ ಆಲೋಚನೆ, ಬೇರೆಯವರ ಮನಸ್ಥಿತಿ ಇವೆಲ್ಲವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ಇರುವಂತಹ ಹಣ, ಅಧಿಕಾರ, ವ್ಯವಸ್ಥೆ ಇದರಿಂದ ಅಹಂಕಾರ ಹೆಚ್ಚಾಗಬಹುದು. ಯಾವುದೂ ಶಾಶ್ವತ ಅಲ್ಲ. ಹಾಗಾಗಿ ಅಹಂಕಾರ ಪಡ್ತಕ್ಕಂಥದ್ದು ಒಳ್ಳೆಯದಲ್ಲ. ನಿರ್ದಿಷ್ಟವಾದಂತಹ ವಿಚಾರಗಳಿಗೆ ಸ್ನೇಹಿತರಾಗ್ಬೋದು, ಕುಟುಂಬದವರ ಮಧ್ಯೆ ಆಗ್ಬೋದು, ಜಗಳ ಆಗುವಂಥದ್ದಿದೆ. ಅದನ್ನು ಗಮನಿಸ್ಕೊಳ್ಬೇಕು, ಆ ಜಗಳವನ್ನು ತಡಿಬೇಕು ಅನ್ನುವಂಥದ್ದು. ಚಂಡಿಕಾ ದುರ್ಗಾ ಪರಮೇಶ್ವರಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಶುಭವಾಗಿ. ಕನ್ಯಾ ರಾಶಿ, ಆಸ್ತಿಕತೆಯ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂತಹ ಮನಸ್ಥಿತಿ ಹೆಚ್ಚಾಗುವಂಥದ್ದು. ದೇವರಿದ್ದಾನಾ, ಪೂರ್ವಜನ್ಮ ಪುನರ್ಜನ್ಮ ಇದೆಲ್ಲ ನಿಜಾನಾ, ಈ ರೀತಿಯ ಪ್ರಶ್ನೆಗಳು ಒಂದಾದ ಮೇಲೆ ಒಂದಂತೆ ಬರುವಂಥದ್ದಾಗತ್ತೆ. ಹಣ್ಣು ಬೆಳೆಗಾರರಿಗೆ, ಹಣ್ಣು ವ್ಯಾಪಾರಿಗಳಿಗೆ ಲಾಭ ಇರುವಂತಹ ದಿವಸ. ದೃಢವಾದಂತಹ ನಂಬಿಕೆ ಮಾತ್ರ ಕೆಲಸವನ್ನು ಮಾಡುತ್ತೆ ಅನ್ನುವಂಥದ್ದನ್ನು ತಿಳಿಬೇಕು. ಎಲ್ಲಿ ನಂಬಿಕೆ ಇರೋದಿಲ್ವೋ ಆ ಕೆಲಸ ಮಾಡಿದರೆ ಏನು, ಬಿಟ್ಟರೆ ಏನು ಅನ್ನುವ ಹಾಗಾಗತ್ತೆ. ಪರನಿಂದೆ, ಆತ್ಮಪ್ರಶಂಸೆ ಎರಡೂ ಕೂಡ ಒಳ್ಳೆಯದಲ್ಲ ಅನ್ನುವಂಥದ್ದು. ಷೇರುಪೇಟೆಯಲ್ಲಿ ಮಾತ್ರ ಹಣ ಹೂಡಿಕೆಯನ್ನು ಮಾಡಬೇಡಿ, ನಷ್ಟಕ್ಕೆ ಕಾರಣವಾಗುತ್ತೆ. ವ್ಯಾವಹಾರಿಕವಾಗಿ ಉತ್ತಮವಾದಂತಹ ಲಾಭ.
ಹಣ ಎಲ್ಲವೂ ಕೂಡ ಸಿಕ್ಕುವಂಥದ್ದಾಗತ್ತೆ. ಇಷ್ಟದೇವತಾ ಪ್ರಾರ್ಥನೆ ಮಾಡಿ, ಶುಭವಾಗಿ. ತುಲಾರಾಶಿ, ಮಕ್ಕಳಿಗೆ ಶುಭವಾದಂತಹ ವಾತಾವರಣ, ಶುಭವಾದಂತಹ ಫಲ ಇರುವಂತಹ ದಿವಸ ಇದು. ಕಠಿಣ ಪರಿಶ್ರಮಕ್ಕೆ ಪೂರ್ಣ ಫಲ ಸಿಕ್ಕದೆ ಇರಬಹುದು, ಆದರೆ ಆತ್ಮತೃಪ್ತಿಯಂತೂ ಖಂಡಿತವಾಗಿ ಇರುತ್ತೆ. ನಾನು ಮಾಡಿದಂತಹ ಕೆಲಸ ನನಗೆ ಸಮಾಧಾನ ಕೊಡ್ತು ಅನ್ನುವಷ್ಟು ನಂಬಿಕೆ ನಿಮ್ಮಲ್ಲಿ ಇರುತ್ತೆ. ಮನೆಯಲ್ಲಿ ರಾತ್ರಿಯ ಹೊತ್ತಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಸಿಕ್ಕುವಂಥದ್ದಾಗತ್ತೆ. ನಿಮ್ಮ ಅಸೂಯಾಪರವಾದಂತಹ ಬುದ್ಧಿಯನ್ನು ಸ್ವಲ್ಪ ದೂರ ಮಾಡಿಕೊಳ್ಬೇಕು. ಬೇರೆಯವರನ್ನ ನೋಡಿದ ತಕ್ಷಣ ಹೊಟ್ಟೆ ಕಿಚ್ಚು ಪಡುವಂತಹದ್ದು, ಬೇರೆಯವರನ್ನ ಸಹಿಸದೇ ಇರತಕ್ಕಂತಹದ್ದು, ಈ ರೀತಿ ಮನೋಭಾವ ಇರುವಂಥವರು ಅದರಿಂದ ಸ್ವಲ್ಪ ಮಟ್ಟಿಗೆ ಹೊರಬನ್ನಿ ಅನ್ನುವಂಥದ್ದು. ಕಾರ್ಯಕ್ಷೇತ್ರದಲ್ಲಿ ಹೊಸದಾದಂತಹ ಸಮಸ್ಯೆ ಉದ್ಭವ ಆಗಬಹುದು. ಹಿತೈಷಿಗಳು ಮತ್ತು ಸ್ನೇಹಿತರು ನಿಮ್ಮ ನ್ಯೂನ್ಯತೆಗಳನ್ನು ಗುರುತಿಸಿ ತೋರಿಸುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾವ ವಿಷಯದಲ್ಲಿ ನೀವು ನ್ಯೂನ್ಯತೆಯನ್ನು ಹೊಂದಿದ್ದೀರೋ ಅಥವಾ ದೌರ್ಬಲ್ಯವನ್ನು ಹೊಂದಿದ್ದೀರೋ ಅದನ್ನು ಸರಿಪಡಿಸ್ಕೊಳ್ಬೇಕಾದ್ದು. ನಿಮ್ಮ ಮೇಲಧಿಕಾರಿಗಳು ನಿಮಗೆ ಹೆಚ್ಚಿನ ಜವಾಬ್ದಾರಿಯನ್ನು ಹೊರಿಸಿ ಪರೀಕ್ಷೆ ಮಾಡಬಹುದು. ಇವನಿಗೆ ಈ ಒಂದು ಸಾಮರ್ಥ್ಯ ಇದೆಯಾ ಅಥವಾ ಇಲ್ವಾ, ಕೇವಲ ಮಾತಾ ಅಥವಾ ಎಲ್ಲವುದಕ್ಕೂ ಕೂಡ ತಾನು ಅಂತ ಹೇಳಿ ಹೇಳ್ಕೊಳ್ಳೋದು ಬಾಯಲ್ಲಷ್ಟೇನಾ ಅನ್ನುವಂಥದ್ದೆಲ್ಲ ಪರೀಕ್ಷೆಗೆ ಒಳಪಡುತ್ತೆ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ, ಶುಭವಾಗಿ. ವೃಶ್ಚಿಕ ರಾಶಿ, ತಂದೆಯವರ ಮಾತು ಮಾರ್ಗದರ್ಶನವಾಗತ್ತೆ, ತಾತ್ಸಾರವನ್ನು ಮಾಡಬೇಡಿ. ವಿದ್ಯೆ ಬುದ್ಧಿಗೂ ಮೀರಿ ಮಾನವೀಯತೆಯನ್ನು ತೋರಿಸಬೇಕಾದಂತಹ ಸಂದರ್ಭಗಳು ಹೆಚ್ಚಾಗಿ ಬರುತ್ತವೆ. ವಿದ್ಯೆ ಬುದ್ಧಿ ಇದೆಲ್ಲವೂ ಇದ್ದು ಮನುಷ್ಯ ಮನುಷ್ಯನಾಗಿ ನಡ್ಕೊಳ್ಳದೇ ಇದ್ದರೆ ಪ್ರಯೋಜನ ಏನು ಅನ್ನುವಂಥದ್ದು ಪ್ರಶ್ನೆಯಾಗಿ ಉಳಿಯುತ್ತೆ. ಬೇರೆಯವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸ್ವಲ್ಪ ಮಟ್ಟಿಗಾದರೂ ಕೂಡ ಪ್ರಯತ್ನವನ್ನು ಮಾಡಿ. ಹೊಸ ಕೆಲಸಗಳನ್ನು ಮಾಡೋದಕ್ಕೆ ಆತ್ಮವಿಶ್ವಾಸದ ಕೊರತೆ ಕಾಡಬಹುದು. ನಿಮಗೆ ನಿಮ್ಮ ಬಗ್ಗೆನೇ ವಿಶ್ವಾಸ ಇಲ್ಲ ಅಂತಾದಾಗ ಹೊಸ ಕೆಲಸ ಕಾರ್ಯಗಳನ್ನು ಹೇಗೆ ತಾನೇ ಆರಂಭ ಮಾಡ್ತೀರಿ, ಹೇಗೆ ಮುಂದುವರಿಸ್ಕೊಂಡು ಹೋಗ್ತೀರಿ ಅನ್ನುವಂಥದ್ದು. ಸಹೋದ್ಯೋಗಿಗಳಿಗೆ ನಿಮ್ಮ ಪರಿಸ್ಥಿತಿ ಅರ್ಥವಾದರೂ ಕೂಡ ಏನೂ ಪ್ರಯೋಜನಕ್ಕೆ ಬರದೇ ಇರತಕ್ಕಂತಹದ್ದು. ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲವೂ ಕೂಡ ತನ್ನಿಂದ ತಾನೇ ಅಲ್ಲಿರುವಂತಹ ವಿಶೇಷತೆಯನ್ನು ಬಿಚ್ಚಿ ಇಡ್ತಾ ಇರಬೇಕಾದ್ರೆ ನಿಮ್ಮ ಪ್ರಯತ್ನ ಎಷ್ಟರ ಮಟ್ಟಿಗಿದೆ ಅನ್ನುವಂಥದ್ದನ್ನು ಪರೀಕ್ಷೆ ಮಾಡಿಕೊಳ್ಳಿ. ಕಾಳಿಕಾದೇವಿಯನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ. ಧನುರ್ರಾಶಿ, ಮನೆಯಲ್ಲಿ ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ ಕಾಡಬಹುದು, ಆತಂಕ ಪಡಬೇಕಾದಂತಹ ಪ್ರಮೇಯ ಇಲ್ಲ. ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ. ಅಗತ್ಯ ಬಿದ್ದರೆ ಎರಡನೇ ವೈದ್ಯರನ್ನು ಕೂಡ ಭೇಟಿ ಮಾಡಿ. ಅಂದರೆ ಸೆಕೆಂಡ್ ಒಪಿನಿಯನ್ ಅಂತ ಏನು ಹೇಳ್ತೀವಿ ಅದಕ್ಕೆ ಅನುಗುಣವಾಗಿ ಇನ್ನೊಬ್ಬ ವೈದ್ಯರನ್ನು ನೀವು ಭೇಟಿ ಮಾಡಿ ವಿಚಾರವನ್ನು ಸ್ಪಷ್ಟ ಮಾಡಿಕೊಳ್ಳಿ. ಸಂಶೋಧಕರಿಗೆ ಮತ್ತು ವಿಜ್ಞಾನಿಗಳಿಗೆ ಬಹಳ ವಿಶೇಷವಾದಂತಹ ಶುಭ ದಿವಸ ಇದು. ಪ್ರಕೃತಿ ವೀಕ್ಷಣೆ ಅಥವಾ ಪ್ರಾಣಿ ಸಂಕುಲವನ್ನು ವೀಕ್ಷಣೆ ಮಾಡೋದಕ್ಕೆ ಪ್ರವಾಸಕ್ಕೆ ಹೋಗಬಹುದು ಅನ್ನುವಂತಹದ್ದು ಹೆಚ್ಚಾಗಿದೆ. ಕಾನೂನಾತ್ಮಕವಾದಂತಹ ವಿಚಾರಗಳಲ್ಲಿ ಕೆಲವು ತೊಡಕುಗಳಿರುತ್ತೆ, ಅದನ್ನು ಸರಿಯಾಗಿ ಸ್ಪಷ್ಟವಾಗಿ ತಿಳಿದು ಸರಿಪಡಿಸಿಕೊಂಡು ಮುಂದುವರೆದ್ರೆ ಅನುಕೂಲ ಆಗಬಹುದು ಅನ್ನುವಂಥದ್ದು. ಇಂದ್ರಾಕ್ಷಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಮಕರ ರಾಶಿ, ತಪ್ಪು ಮಾಹಿತಿ ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ, ಜಾಗ್ರತೆ ಇರಲಿ ಅಂತ ಅರ್ಥ. ವಿದ್ಯಾಭ್ಯಾಸಕ್ಕೆ ಸಾಲ ದೊರೆಯಬಹುದು, ಆದರೆ ಸರಿಯಾಗಿ ವ್ಯವಹರಿಸಬೇಕು. ಕರ್ತವ್ಯ ನೀವು ಕೊಡಲೇಬೇಕು ಅನ್ನುವಂತಹ ಮಾತುಗಳೆಲ್ಲ ಆದಾಗ ಇನ್ನೆಲ್ಲಿಯೋ ಯಾವುದೋ ತೊಂದರೆಗೆ ಅದು ಕಾರಣ ಅಂತ ಹೇಳಿ ಆಗಬಾರದು. ಕೌಟುಂಬಿಕವಾದಂತಹ ಸಲಹೆಗಳು ಇವೆಲ್ಲ ಇತ್ಯರ್ಥವಾಗುವಂತಹ ಕಾಲ ಕೂಡಿ ಬಂದಿದೆ ಅಂತ ಅರ್ಥ. ಪ್ರೇಮಿಗಳಿಗೆ ತುಂಬ ಉತ್ತಮವಾದಂತಹ ಸಮಯ, ಆದರೆ ಸುಳ್ಳು ಹೇಳಬಾರ್ದು. ಸುಳ್ಳನ್ನು ಹೇಳಿ ಸಿಗ ಹಾಕ್ಕೊಳ್ತೀರಿ. ವಿದೇಶದಲ್ಲಿ ಅಧ್ಯಯನವನ್ನು ಮಾಡಬೇಕು ಅಂತಕ್ಕಂತಹ ಆಸೆ ಇರುವ ವಿದ್ಯಾರ್ಥಿಗಳಿಗೆ ಅನುಕೂಲ ಇದೆ. ವಿವಾದಿತ ವಿಚಾರಗಳು ಏನೇ ಇದ್ದರೂ ಕೂಡ ಅವೆಲ್ಲ ಇತ್ಯರ್ಥವಾಗಿ ಮನಸ್ಸಿಗೆ ಸಮಾಧಾನ ಆಗುವಂತಹ ಸಮಯ. ತಾಳ್ಮೆ ಬೇಕು, ಉತ್ತಮವಾದಂತಹ ಚಿಂತನೆ ಬೇಕು, ಸರಿಯಾದಂಥವರ ಒಡನಾಟ ಬೇಕು, ದೊಡ್ಡವರ ಹಿರಿಯರ ಮಾರ್ಗದರ್ಶನ ಬೇಕು. ಇವೆಲ್ಲ ಸಿಕ್ಕಿಬಿಟ್ರೆ ನಿಮಗೆ ಅನುಕೂಲ ಖಂಡಿತವಾಗಿ ಆಗ್ತಕ್ಕಂಥದ್ದಾಗತ್ತೆ. ಪಾರಿಜಾತ ಸರಸ್ವತಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ, ಬೇರೆಯವರ ಬಣ್ಣದ ಮಾತುಗಳು, ಭರವಸೆಯ ಮಾತುಗಳು ನಿಮಗೆ ಉಪಯೋಗಕ್ಕೆ ಬರುವುದಿಲ್ಲ. ಇದನ್ನ ಮರೆತು ಅವ್ರು ಹೇಳ್ತಾ ಇರುವಂಥದ್ದೇ ಸತ್ಯ ಅಂತ ಹೇಳಿ ನಂಬಿ ಕೊನೆಯಲ್ಲಿ ತೊಂದರೆಯನ್ನ, ಸಮಸ್ಯೆಯನ್ನ ಮಾಡ್ಕೊಳ್ತೀರಿ. ಧೂಳು ಮತ್ತು ಸೂರ್ಯನ ಕಿರಣ, ಬೆಳಕು, ಬಿಸಿಲು, ಇದರಿಂದ ನಿಮಗೆ ತೊಂದರೆ ಆಗ್ತಕ್ಕಂಥದ್ದಿದೆ. ಹಳೆಯ ಸಂಪರ್ಕಗಳಿಗೋಸ್ಕರವಾಗಿ ನೀವೊಂದಷ್ಟು ಸಮಸ್ಯೆಗಳನ್ನು ಮಾಡ್ಕೊಳ್ತೀರಿ. ಆ ಹಳೆಯ ಸಂಪರ್ಕದಿಂದ ಒಂದಷ್ಟು ಸಮಸ್ಯೆಗಳು ಹೆಚ್ಚಾಗುವಂಥದ್ದು. ಆದ್ದರಿಂದ ಹಳೆಯ ಸಂಪರ್ಕಗಳು ಬೇಡವೇ ಬೇಡ ಅನ್ನುವಂಥದ್ದು ಮನಸ್ಸಿಗೆ ಬರಲಿ. ಯಾವುದೇ ರೀತಿಯ ಕೆಲಸದ ಮೇಲೆ ಮನಸ್ಸನ್ನು ಕೇಂದ್ರೀಕರಣ ಮಾಡೋದಕ್ಕೆ ಸಾಧ್ಯ ಆಗದಲೇ ತೊಂದರೆಯನ್ನು ಅನುಭವಿಸ್ತೀರಿ. ಕೆಲಸದ ಗುಣಮಟ್ಟವೂ ಕೂಡ ಹಾಳಾಗುವಂಥದ್ದು. ಮನಸ್ಸು ನೀವು ಹೇಳಿದಾಗೆ ಕೇಳದೇ ಇರತಕ್ಕಂಥದ್ದು. ಯೋಗಾಭ್ಯಾಸ ಮಾಡುವುದರ ಮುಖಾಂತರ ನೀವು ಮನಸ್ಸನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳಿ ಅಂತ ಅರ್ಥ. ತಲೆನೋವು ಅಥವಾ ಮೈಗ್ರೇನ್ ಸಮಸ್ಯೆ ನಿಮಗೆ ಕಾಡಬಹುದು ಅನ್ನುವಂಥದ್ದಿದೆ.
ಮನುಷ್ಯ ಮನಸ್ಸನ್ನು ಹಿಡಿದಿಟ್ಕೊಳ್ಳೋಕ್ಕಾಗೋದಿಲ್ಲ. ಮನಸ್ಸು ಸಂಚಾರ ಮಾಡ್ತಾ ಇರುತ್ತೆ, ದೇಹ ಮಾತ್ರ ಕೂತಲ್ಲೇ ಇರುತ್ತೆ. ಆದರೆ ಆಗಬೇಕಾಗಿದ್ದೇನು? ದೇಹ ಸಂಚಾರ ಮಾಡಬೇಕು, ಮನಸ್ಸು ಒಂದೇ ಕಡೆ ಕೂತಿರಬೇಕು. ಹಾಗಾದಾಗ ಯಾವುದು ಪ್ರಾಕೃತಿಕವಾಗಿ ಹೇಗೆ ಆಗಬೇಕೋ ಹಾಗಾದರೆ ಸರಿ, ಇಲ್ಲದೆ ಇದ್ದರೆ ತದ್ವಿರುದ್ಧ ಫಲವನ್ನು ನಾವು ನೋಡಬೇಕಾಗತ್ತೆ. ನಾರಾಯಣನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಬಡ್ತಿ ಸಿಕ್ಕುವಂತಹ ಸಾಧ್ಯತೆ. ಸಾಯಂಕಾಲದ ಹೊತ್ತಿಗೆ ಕಾಲಿಗೇನು ಪೆಟ್ಟು ಬೀಳ್ತಕ್ಕಂಥದ್ದು, ತೊಂದರೆಯನ್ನು, ನೋವನ್ನು, ಹಿಂಸೆಯನ್ನು ಅನುಭವಿಸ್ತೀರಿ. ನಿಮ್ಮಲ್ಲಿರ್ತಕ್ಕಂತಹ ಪದಾರ್ಥಗಳನ್ನು ಯಾವುದಾದ್ರೂ ಹೆಚ್ಚಿನದಿದ್ದು ಮಾರಾಟ ಮಾಡೋದಿದ್ರೆ ಅಂತಹ ಪದಾರ್ಥಗಳಿಗೆ ಲಾಭ ಹೆಚ್ಚಾಗಿ ಸಿಕ್ಕುವಂಥದ್ದಿದೆ. ನಿಮ್ಮ ಮಟ್ಟಕ್ಕನುಗುಣವಾಗಿ ನಿಮ್ಮ ಏನು ಗೌರವ, ಪ್ರೀತಿ, ವಿಶ್ವಾಸ, ಅಥವಾ ಇವತ್ತಿನ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ನಿಮ್ಮ ಇಮೇಜ್ ಹೆಚ್ಚಾಗುವಂಥದ್ದು ಹೆಚ್ಚಾಗಿ ಕಾಣ್ತಾ ಇದೆ. ಮನೆಯವರ ಸಲಹೆ ತುಂಬ ಗಣನೀಯವಾಗಿರುತ್ತೆ, ಅದನ್ನು ತಾತ್ಸಾರ ಮಾಡಬೇಡಿ. ನಿಮ್ಮ ಆತ್ಮವಿಶ್ವಾಸದಿಂದ ಎಲ್ಲ ಕಡೆಗಳಲ್ಲಿ ಜಯಪ್ರದವಾಗುವಂಥದ್ದಿದೆ. ಹಾಗಾಗಿ ಆತ್ಮವಿಶ್ವಾಸದಿಂದಲೇ ಎಲ್ಲ ಕೆಲಸಗಳನ್ನು ಮಾಡಿ, ಚಾಮುಂಡೇಶ್ವರಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ.